ಸಮೀರ್ಗೆ ಅವ್ರಿಗೆಲ್ಲ ಫಂಡಿಂಗ್ ಮಾಡ್ತಾವ್ರೆ, ಯಾಕಂಗಿರೋ ಒಂದು ಐನೂರು ಕೋಟಿ ಸಾವಿರ ಕೋಟಿ ಹಾಕ್ರೋ ಮರ ಈ ಕಾರಣಕ್ಕೂ ಸರ್ ಎಸ್ ಐ ಟಿನ ನಾನು ಡೈವರ್ಟ್ ಆಗಕ್ಕೆ ನಾನಂತೂ ಬಿಡಲ್ಲ.
ಜಿ ಪಿ ಆರ್ ಅನ್ನ ಬಳಕೆ ಮಾಡ್ತಿದ್ದಾರೆ.
ಎಲ್ಲೋ ಒಂದ್ ಕಡೆ ಚುಚ್ಚದಂಗೆ ಆಯ್ತು ಎಸ್ ಐ ಟಿಗೆ. ಇವೆಲ್ಲ I P S ಮಾಡ್ರು, ನಮ್ಮ ಕೈಲಿ ಎಳಿಸ್ಕೊಂಬಾರ್ದು ಅಂತ. ನಾವು ಎಮ್ ಎಲ್ ಎ ಆಗ್ಬೇಕು ಅಂತಿಲ್ಲ, ಬಟ್ ನಮ್ಮ ವಾಯ್ಸ್ ಗಟ್ಟಿ ಆಗಿದ್ರೆ ಕೆಲಸ ಆಗುತ್ತೆ ಅನ್ನೋದಕ್ಕೆ ಎಸ್ ಐ ಟಿನೇ ಕಾರಣ. ಬಟ್ ಪಬ್ಲಿಕ್ ಪ್ರೆಷರ್ ಬಂದಿಲ್ಲ ಅಂದ್ರೆ ಸಿದ್ದರಾಮಯ್ಯ ಅವ್ರ ಸರ್ಕಾರದಲ್ಲಿ ಏನೂ ಆಗಲ್ಲ. ನಮಗೂ ಕೂಡ ಅಫೇರ್ಗಳಿತ್ತು, ಗರ್ಲ್ ಫ್ರೆಂಡ್ಗಳಿದ್ವು. ಹೂನ ನೋಡ್ಬೇಕೇ ಹೊರತು ಹೂನ ಮುಗಲಿಕ್ಕಣೋದು ಇಸ್ಕಾಕೋದು ಮಾಡಕ್ ಹೋಗ್ಬಾರ್ದು. ಮಾಧ್ಯಮದಲ್ಲಿ ಕೂತ್ಕೊಂಡು ಏನ್ ಹರಿಕತೆ ಬಿಡ್ತಾರೆ ಸರ್.
ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಏನು ಸ್ಪಾಟ್ ನಂಬರ್ ಹದಿಮೂರರಲ್ಲಿ ಆ ಶೋಧ ಕಾರ್ಯ ನಡೀತಿರುವಂತದ್ದು. ಅಂದ್ರೆ ಜಿ ಪಿ ಆರ್ ಅನ್ನು ಕೂಡ ಈಗ ಬಳಕೆ ಮಾಡಿ ಅಲ್ಲಿರುವಂತಹ ಕಳೆಬರಗಳನ್ನ ತೆಗಿಲಿಕ್ಕೆ ಈಗ ಎಸ್ ಐ ಟಿ ಅಧಿಕಾರಿಗಳು ತನಿಖೆ ಮಾಡ್ತಿದ್ದಾರೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಸದ್ಯ lawyer jagadish ಅವರು ಇದ್ದಾರೆ, ಬನ್ನಿ ಮಾತನಾಡ್ಸೋಣ. ಮೊದಲಿಗೆ ಸರ್, ನಾನು ನಿಮ್ಮ ಹತ್ರ ರಿಯಾಕ್ಷನ್ ತಗೊಳ್ಬೇಕಾಗಿತ್ತು, ಸಿಕ್ಕಿರ್ಲಿಲ್ಲ ಕೆಲವು ದಿನಗಳ ಹಿಂದೆ. ಯೂಟ್ಯೂಬರ್ಗಳ ಮೇಲೆ ಆದಂತಹ ಹಲ್ಲೆ ಇದೆಯಲ್ಲ, ಮಾರಣಾಂತಿಕ ಹಲ್ಲೆ, ಒಂದಷ್ಟು ಚರ್ಚೆಗೆ ಗ್ರಾಸವಾಗಿರುವಂತದ್ದು, ಅನುಮಾನಕ್ಕೆ ಕಾರಣ ಮಾಡಿಕೊಟ್ಟಿದೆ. ಫಸ್ಟ್ ರಿಯಾಕ್ಷನ್ ಏನು ಸರ್ ಈಗ ಯೂಟ್ಯೂಬರ್ ಮೇಲೆ ಆದಂತಹ ಹಲ್ಲೆಗೆ ಸಂಬಂಧಪಟ್ಟ ಹಾಗೆ?
ಸರ್, ಅಲ್ಲಿ ರಜತ್ ಹೋಗಿದಂತೆ ಅದೇ ಸೌಜನ್ಯ ಅವ್ರ ಮನೆಗೆ ಮುಗಿಸ್ಕೊಂಡು ಈಚೆ ಬಂದಿದ್ದಾನೆ. ಯಾರೋ ಒಂದಿಬ್ಬರು ಮಾಧ್ಯಮದವ್ರಿಗೆ ಬ್ರೀಫ್ ಕೊಟ್ಟಂತೆ ಟರ್ನಿಂಗ್ ಬಂದಿದ್ದಾನೆ. ಅಲ್ಲಿ ಇದೆ ಈ ಅಟ್ಯಾಕ್ ಆಯ್ತಲ್ಲ, ಆ ಹುಡುಗರು ಸಿಕ್ಕಿರಂತೆ. ಆ ಹುಡುಗರು ಸಿಕ್ಕಿದಾಗ ಮೈಗೆ ಹಿಡ್ಕೊಂಡು ಮಾತಾಡ್ತಾ ಅವರಿಂದ ಅಷ್ಟೊತ್ತಿಗೆ ಒಂದು ಒಂದು ಅರವತ್ತು ಎಪ್ಪತ್ತು ಜನ, ಅರವತ್ತೈದರಿಂದ ಎಪ್ಪತ್ತು ಜನ ಅಂತ ಹೇಳಿದ್ರು. ಎರಡು ಬ್ಲ್ಯಾಕ್ ಸ್ಕಾರ್ಪಿಯೋ, ಒಂದು ಕಿತ್ತೋಗಿರೋ ಮಾರುತಿ ವ್ಯಾನು, ಒಂದು ಐದಾರು ಆಟೋ ಅಂತ ಎಲ್ಲ ಒಂದು ಅರವತ್ತು ಎಪ್ಪತ್ತು ಜನ ಇದ್ರು ಅಂತ ರಂಜ ರಜತ್ ಹೇಳಿದ್ ನನಗೆ. ರಜತ್ಗೂ ಕೂಡ ಈ ಇನ್ಸಿಡೆಂಟ್ ಆದ್ಮೇಲೆ ಅವ್ರಿಗೆ ಧಮಕಿಗಳು, ಥ್ರೆಟ್ನಿಂಗ್ಗಳು, ನಿನ್ ಗಂಡನ ವಾಪಸ್ ತಗೋ, ಮಂಡ್ಯ ಇದು ಕರಾವಳಿ, ಮಂಡ್ಯ ಅಲ್ಲ, ಸೊ ಎಲ್ಲೋ ಒಂದ್ ಕಡೆ ಜಾಗ್ರಫಿಕಲ್ ಕಂಡೀಷನ್ಸ್ ಅವು ಇವು ಅವೆಲ್ಲ ಶುರು ಹಚ್ಕೊಂಡ್ಬಿಟ್ಟಿದ್ರು. ಯಾಕಂದ್ರೆ ಅದಾದ್ಮೇಲೆ ಡಿ ಜಿ ಪಿಗೆ ಕಂಪ್ಲೇಂಟ್ ಕೊಟ್ಟು ಅಲ್ಲಿ ಎಫ್ ಐ ಆರ್ ಕೂಡ ಮಾಡಿಸಿದ್ವಿ. ಸೊ the biggest thing ಏನಂತಂದ್ರೆ ಅವರುಗಳು ಅಟ್ಯಾಕ್ ಮಾಡಿದ್ರು ತುಂಬಾ ಕೆಟ್ಟ, ತುಂಬಾ I think ಅವರೆಲ್ಲ ಒಂಥರ ಅಪ್ಲೈ ಇದ್ದಂಗೆ ಅವರೇ ಹುಡುಗರು, ಸಣ್ಣ ಸಣ್ಣ ಎಲ್ಲ ಅವ್ರನ್ನ ಚುಮ್ ತುಂಬಾ ಕೆಟ್ಟದಾಗಿ ದೈಹಿಕವಾಗಿ ಹೊಡೆದ್ರು ಅಂತ ಹೇಳಿದ್ರು. ಸೊ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಅವ್ರು ಹೇಳ್ದೇನು ಅಂತಂದ್ರೆ ಧರ್ಮಸ್ಥಳದ ಪರ್ವ ವಿರುದ್ಧವಾಗಿ ಅಪಪ್ರಚಾರ ಮಾಡ್ತಾ ಇದಾರೆ ಅಂತ. ಸರ್, ಪೊಲೀಸ್ ಏನು ಗೆಣಸ್ಕೀಳಕ್ಕೆ ಇರೋದು? ಧರ್ಮಸ್ಥಳ ಪೊಲೀಸ್ ಅವರು ಇದ್ದಾರೆ, ಮಂಗಳೂರು ಎಸ್ ಪಿ ಅರುಣ್ ಕುಮಾರ್ ಅದೇ ಕೆಲಸ ಕೂತಿದ್ದಾರೆ. ಅಕಸ್ಮಾತ್ ಧರ್ಮಸ್ಥಳ ಪೊಲೀಸವ್ರಿಗೆ ಒಂದು ಕಂಪ್ಲೇಂಟ್ ಕೊಡೋದು, ಹೇಳಿದ ಮಾತು ಕೇಳಿಲ್ಲ ಅಂದ್ರೆ ಎಸ್ ಪಿಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಿದ್ರೆ, ಅವ್ನು ಯಾವನ ಅಪಪ್ರಚಾರ ಮಾಡ್ತಾನೆ ಆ ವಿಡಿಯೋಗಳನ್ನ ಅವ್ರಿಗೆ ಸಮರ್ಪಣೆ ಮಾಡಿದಿದ್ರೆ ವೆರಿಫೈ ಮಾಡಿ ಅವರೇ ಒಂದು ಎಫ್ ಐ ಆರ್ ಹಾಕಿರೋರು. ಸರ್, ಈ ಗಲಾಟೆ ತಪ್ತಾ ಇತ್ತು. ಇದೆಲ್ಲ ಇದೆಲ್ಲ ಏನ್ ಸೂಚನೆ ಕೊಡುತ್ತೆ ಅಂತಂದ್ರೆ ಇವ್ರುಗಳು ಯಾರು ಕೂಡ ಕಾನೂನನ್ನ ಫಾಲೋ ಮಾಡಲ್ಲ. ಈ ಗೂಂಡಾಗಿರಿಯನ್ನ ಇವತ್ತೊಂದೇ ದಿವಸ ಅಲ್ಲ ಸರ್, ಮುಂಚೆಯಿಂದನೂ ಮಾಡ್ಕೊಂಡ್ ಬಂದಿದ್ದಾರೆ
ಅಂದ್ರೆ ಇದು ನೀವು ಹೇಳೋ ಹಾಗೆ ಪೂರ್ವ ನಿಯೋಜಿತವಾಗೇ ಮಾಡ್ಕೊಂಡು ಬಂದಿರುವಂತಹ ಇದೊಂದು ಅಂದ್ರೆ ಹಲ್ಲೆ ಮಾಡ್ಲೇಬೇಕನ್ನುವಂಥದ್ದು ಪ್ಲಾನಿಂಗ್ ಇತ್ತ ಅಂತ ಹಾಗಿದ್ರೆ?
ಸರ್. ಈಗ ಸರ್ ನಾವು ಮಾತಾಡ್ತೀವಿ, ನನ್ನನ್ನೆಲ್ಲ ಕೇಳ್ತಾರೆ, ಗಿಳಿಯಾರ ಮೇಲೆ ಎಫ್ ಐ ಆರ್ ಹಾಕಿದ್ದಾರೆ, ನಿಮ್ಮ ಮೇಲೆ ಯಾಕೆ ಹಾಕಿಲ್ಲ ಅಂತ. ಸರ್, ನಾವು ಗದರ್ ಕೇಳ್ತೀವಿ ಹೊರತು ನುಗ್ಗ್ ಹೊಡಿತೀವಿ ಅಂತ ಎಲ್ಲ ಹೇಳಿದೀವ, ಆಯ್ತಾ? ಲೇ ಯಾಕಲೇ ಏನೋ ಮಂಜುನಾಥ್ ಗೌಡ ಬೆದರಿಕೆ ಆಗ್ದಲೇ ಬೇವರ್ಸಿ ಅಂತ ಕೇಳಿದೀವಿ, ನಿನಗೆ ಬಂದು ಹೊಡಿತೀವಿ ಅಂತ ಎಲ್ಲಾರು ಹೇಳಿದೀವ? ಅದೇ ಗಿಳಿಯಾರು, ಅದೇ ಇವ್ನು ಗಿಳಿಯಾರು ಸ್ಟೇಟ್ಮೆಂಟ್ ಕೊಡ್ತಾನೆ, ನೋ ನುಗ್ಗು ಹೊಡಿತೀವಿ ಅಂತ. ಅದನ್ನೇ ಇನ್ನೊಬ್ಬ ನಮ್ಮ I think I think ಮೀಡಿಯಾದ ವ್ಯಕ್ತಿ ಆದಂತ ಒಬ್ಬ ವ್ಯಕ್ತಿ ಕೂಡ ಅದನ್ನೇ ರಿಪೀಟ್ ಮಾಡ್ತಾನೆ. ಎಲ್ಲ ಕೂಡ ಅದೇ ಅದೇ ಆಗುತ್ತೆ. ಜೊತೆನಲ್ಲಿ ಪೊಲಿಟಿಕಲ್ ಆಂಗಲ್ ಆಗಿ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅವರು ಮುಸ್ಲಿಮ್ಸ್ ಅವರು ಕಮ್ಯುನಿಸ್ಟು ಅಂತ ಅಲ್ಲೊಂದು ಸ್ವಲ್ಪ ಬೆಂಕಿ ಹಚ್ತಾರೆ. ಇವನೊಬ್ಬ B C Patil former police ವ್ಯಕ್ತಿ, ಒಬ್ಬ ಎಮ್ ಎಲ್ ಎ ಬಾಂಬೆ ಬಾಯಿ, ಅವನಿಗೆ ತಲೆಗೆ ಅವನಿಗೆ ಮತಿ ಭ್ರಮಣೆ ಆಗಿದೆ, is an insane ಅಂತ ಹೇಳ್ತಾರೆ. ಸರ್ ಅಲ್ಟಿಮೇಟ್ ಆಗಿ when you can't convince, confusion create ಮಾಡಿ ಇಟ್ಬಿಡೋದು. ಒಂದಷ್ಟು ಜನ ಇರ್ಬೋದೇನೋ ಅಶೋಕ್ ಹೇಳಿದ್ಮೇಲೆ ನಂಬಲೇಬೇಕು ಅಂತ ಹೇಳ್ತಾರೆ. ಈಗ ನುಗ್ಗು ಹೊಡೀರಿ ನುಗ್ಗು ಹೊಡಿತೀವಿ ಅಂತಂದ್ರೆ ಗಿಳಿಯಾರು ನುಗ್ಗು ಹೊಡೆದ್ರೆ ಎಫ್ ಐ ಆರ್ ಹಾಕ್ಸ್ಬೋದು, ನುಗ್ಗು ಹೊಡ್ಸಿದಾನೆ ಅಂತ ಇಂಡೈರೆಕ್ಟ್ ಮೆಸೇಜು, ಹೋಗಿ ಹೊಡೀರಿ ಅಂತ. ಸೊ ಒಂದಷ್ಟು ಜನ ಅವರ ತತ್ವ ಸಿದ್ಧಾಂತಗಳನ್ನ ಫಾಲೋ ಮಾಡೋ ಜನನೂ ಇರ್ತಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ ಸರ್. ಅವ್ರು ಅದನ್ನೇ ಅಲ್ಲ ಮಾಡಿದ್ದು. ಇವಾಗ ರಜತ್ ಮುಂದೆ ಅರವತ್ತೈದು ಜನ ಮುಗಿ ಬಿದ್ದು ಹೊಡೆದ್ರೆ ಸರ್ ಏನ್ ಮಾಡಕ್ಕಾಗತ್ತೆ ಅಂದ್ರೆ ಗಿಳಿಯಾರು ಹೇಳಿದನ್ನ ನಿಜ ಮಾಡು ಅಂದ್ರೆ ಇದೆಲ್ಲ ಪೂರ್ವ ನಿಯೋಜಿತವಾಗಿನೇ ಇತ್ತು. ಅಂದ್ರೆ ಆ ಈ ಸೌಜನ್ಯ ಮನೆಗೆ ರಜತ್ ಹೋದಾಗ ಒಂದು ನಾಲ್ಕು ಜನ ಯೂಟ್ಯೂಬರ್ಗಳಿಗೆ ಹೊಡೆದ್ರೆ, ಅದೇ ರಜತ್ ಕೊಡ್ತಿದ್ರೆ it would become a different issue. ಅವ್ರಿಗೆ ಗೊತ್ತು ರಜತ್ ಮುಟ್ಟಿದ್ರೆ ಪರ್ಮನೆಂಟ್ ಜೈಲ್ ಆಗ್ತದೆ ಅಂತ. ಆ ಯೂಟ್ಯೂಬರ್ಗಳು ಹೊಡೆದ್ರೆ ಸೊ ಕಾರಣ ಏನು ಅಂತಂದ್ರೆ ನೆಕ್ಸ್ಟ್ ಟೈಮ್ ಯಾರು ಸೌಜನ್ಯ ಮನೆಗೆ ಹೋಗ್ಬಾರ್ದು, ನಾವು ನೆಕ್ಸ್ಟ್ ಟೈಮ್ ಯಾರು ಕೂಡ ಎಸ್ ಐ ಟಿ ಪರವಾಗಿ ಮಾತಾಡಬಾರ್ದು. ಸೊ ಈ ಉದ್ದೇಶ ಇಟ್ಕೊಂಡು ಹೊಡೆದಿದ್ದಾರೆ ಅನ್ನೋದು ಒಂದು ಕ್ಲಾರಿಟಿ ಇದೆ. ಜೊತೆನಲ್ಲಿ ಒಂದಷ್ಟು ಚಾನೆಲ್ ಅವ್ರಿಗೆ ಅಟ್ಯಾಕ್ ಮಾಡಿದ್ರು ಪಾಪ ಮಹೇಶ್ ಅವರು ಅಂತ. ಮಹೇಶ್ ಅವರು ಹೇಳಿದ್ರು ಅಲ್ಲಿ ಸರ್ ನಮ್ಮ ಥರ ಗಟ್ಟಿಯಾಗಿ ಮಾತಾಡ್ತಾರೆ ಹೊರತು ನಾನು ಫಿಸಿಕಲ್ ಆಗಿ ಗಲಾಟೆಗಳು ಮಾಡಿದ್ದು ಅದೆಲ್ಲ ನಾನಿಲ್ಲೂ ನೋಡಿಲ್ಲ. ಅವ್ರಿಗೆಲ್ಲ ನಾವು ಅದನ್ನೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು ಸರ್ ಇದನ್ನ, ಯಾಕಂದ್ರೆ ಹದಿಮೂರು ವರ್ಷದ ಸೌಜನ್ಯ ಹೋರಾಟದಲ್ಲಿ ನಮಗೆ ಲಾಜಿಕಲ್ ಕನ್ಕ್ಲೂಷನ್ ಹೋಗಿಲ್ಲ ಸೌಜನ್ಯ ಕೇಸು, ಬಟ್ ಈ ಕೇಸುಗಳು ಆ ರೀತಿ ದಿಕ್ತಪ್ಪೋದು ಬೇಡ ಅನ್ನೋದೇ ನಮ್ಮ ಒಂದು ರಿಕ್ವೆಸ್ಟ್ ಇತ್ತು. ಸೊ ಹಂಗಾಗಿ I think ಪೂರ್ವ ನಿಯೋಜಿತ ಸರ್ ಅದು ಯೂಟ್ಯೂಬರ್ಗಳ ಮೇಲೆ ಹೊಡೆದಿದ್ದು.
ಆಮೇಲೆ ಇನ್ನ ಜಿ ಪಿ ಆರ್ ಅನ್ನ ಬಳಸಬೇಕು ಅಂದ್ರೆ ಅಲ್ಲಿ ಒಂದಷ್ಟು ಟೆಕ್ನಿಕಲ್ ಆಗಿ ಕೆಲಸ ಮಾಡಿದ್ರೆ ಸಮಯ ವ್ಯರ್ಥ ಆಗಲ್ಲ ಅನ್ನುವಂಥದ್ದನ್ನ ನೀವು ಹೇಳಿದ್ರಿ. ಆ ಹಾಗೇನೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಒಂದಷ್ಟು ಸದ್ದು ಆಗಿತ್ತು. ಇವತ್ತು ಧರ್ಮಸ್ಥಳದ ಹದಿಮೂರನೇ ಪಾಯಿಂಟ್ ನಲ್ಲಿ ಜಿ ಪಿ ಆರ್ ಅನ್ನ ಬಳಕೆ ಮಾಡ್ತಿದ್ದಾರೆ. ಈ ಇದ್ರ ಬಗ್ಗೆ ಏನ್ ಹೇಳ್ತೀರಾ ಅನ್ನುವಂಥದ್ದು? ಯಾಕಂದ್ರೆ ಒಂದಷ್ಟು ನೀವು ಹೇಳಿದ್ರಿ ಟೆಕ್ನಿಕಲ್ ಆಗಿ ನೀವು ಕೆಲಸ ಮಾಡಿದ್ರೆ ಮಾತ್ರ ಅಲ್ಲಿ ಬೇಗ ನಮಗೆ ದಾಖಲಾತಿಗಳು ಸಿಗುತ್ತೆ, ಸಮಯ ವ್ಯರ್ಥ ಆಗಲ್ಲ ಅನ್ನುವಂಥದ್ದು ಹೇಳಿದ್ರಿ.
ಡೆಫಿನೆಟ್ ಡೆಫಿನೆಟ್ಲಿ ಸರ್. ಇಲ್ಲ ನಮ್ಗೆ ಏನಂತಂದ್ರೆ ಈಗ ನೋಡಿ ಭೀಮಾ ಈ ಈ ಜಾಗದಲ್ಲಿ ಊತಿದ ಅನ್ಕೊಳ್ಳಿ, ಹದಿನೈದು ವರ್ಷಗಳ ನಂತರ ಅದು ಹದಿನಾಲ್ಕು ವರ್ಷಗಳ ನಂತರ ಬಂದು ಈ ಸ್ಪಾಟಲ್ಲಿ ತೋರಿಸ್ತಾರೆ. ಸೊ ಒಂದು ಮೂಮೆಂಟ್ ಆಗಿರ್ಬೋದು ಬಾಡಿ ಹದಿನಾಲ್ಕು ಮಳೆ ಹದಿನಾಲ್ಕು ವರ್ಷಗಳಲ್ಲಿ ಹದಿನಾಲ್ಕು ಮಳೆಗಳು ಬಿದ್ದಿದೆ, ಮೂರ್ ಮೂರು ತಿಂಗಳು ಮಳೆ ಬೀಳ್ತದೆ ಅಲ್ಲಿ ಸರ್. ಈ ಪ್ರೆಷರ್ಗೆ ಏನಾಗುತ್ತೆ, ಅಲ್ಲಿರುವಂಥ ಪಳೆಯುಳಿಕೆಗಳು ಡಿಸ್ಮ್ಯಾಂಟಲ್ ಆಗೋಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಯಾಕಂದ್ರೆ ಮೂರ್ ಮೂರು ತಿಂಗಳು ಮಳೆ ಬಿದ್ದರೆ ಒಂದೊಂದು ತೊಟ್ಟು ಮಳೆ ಬಿದ್ದ ಬಿದ್ದಾಗೂ ಕೂಡ ಆ ಮೂಳೆಗಳು ಆ ಕಡೆ ಈ ಕಡೆ ಹೋಗುವಂಥ ಸಾಧ್ಯತೆ ಇದೆ, ಅಥವಾ ಒಳಕ್ಕೆ ಹೋಗುವಂಥ ಸಾಧ್ಯತೆಗಳಿದೆ ಅಲ್ವಾ ಅಲ್ವಾ ಸರ್?
ಗುಡ್ಡಗಾಡು ಪ್ರದೇಶ
ಆಮೇಲೆ ಅಲ್ಲಿ ಆ ಅವ್ನು ನೋಡಿರೋ ಜಾಗದಲ್ಲಿ ಮರ ಬಂದಿರ್ಬೋದು, ಆ ಮರ ಬುಡ ಎಲ್ಲ ಡಿಸ್ಮ್ಯಾಂಟಲ್ ಮಾಡಿರ್ಬೋದು. ಸೊ ಪ್ರಕೃತಿಯ ಇದರಿಂದ ನಾನಾ ರೀತಿಯ ಇಂಪ್ಯಾಕ್ಟ್ ಇದೆ, P H value of the soil. So ಅದಕ್ಕಾಗಿ ನಾನು ಇಲ್ಲಿ ವಾಕಿಂಗ್ ಹೋಗ್ಬೇಕಾದ್ರೆ ಇಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸು ವಿಜ್ಞಾನಿಗಳಿದ್ದಾರೆ, ನಾನು ಕೇಳಿದೆ ಏನು ಮಾಡ್ಬೋದು ಸರ್ ಅಂತ. ಏ ಅದೇನ್ರಿ ರೀ ದೊಡ್ಡ ವಿಚಾರ, ಈ ಮೈನಿಂಗ್ ಎಲ್ಲ ಬಳಸಕ್ಕೆ, ಮೈನಿಂಗ್ ಅಂದ್ರೆ ಇಲ್ಲಿ ಒಳಗಡೆ ಮೈನ್ ಏನಿದೆ ಕಾಡುಗಳಲ್ಲಿ ಸ್ಟೋನ್ಸು ಐವತ್ತು ಮೀಟ್ರ್ ನೂರು ಮೀಟ್ರ್ ಒಳಗಡೆ ತ್ರೀ ಡೈಮೆನ್ಷನ್ ಏನೋ I think scan report ಕೊಡುತ್ತೆ. ನನಗೆ ಅರ್ಥ ಆಗ್ಲಿಲ್ಲ ಇನಿಷಿಯಲ್ ಆಗಿ, ಏನ್ ಸರ್ ಅಂದ್ರೆ, ಏಯ್ ಪ್ರೆಗ್ನೆನ್ಸಿ ಯಾರು ಹೆಣ್ಮಕ್ಳಿಗೆ ಹೊಟ್ಟೆ ಸ್ಕ್ಯಾನ್ ಮಾಡಲ್ಲ, ಅದನ್ನೇ ದೊಡ್ಡ ಮಟ್ಟದ ಸ್ಕ್ಯಾನರ್ಗಳನ್ನ ಭೂಮಿ ಸ್ಕ್ಯಾನ್ ಮಾಡೋಕ್ಕೆ ಬಳಸ್ತಾರೆ. ಅದು ಅವೈಲೇಬಲ್ ಇದೆ, ಹೈದರಾಬಾದ್ ಕಂಪನಿಗಳಿದೆ, ಮುಂಬೈ ಬೇಸ್ ಕಂಪ್ನೀಸ್ ಇದೆ, ಡೆಲ್ಲಿ ಬೇಸ್ ಕಂಪ್ನೀಸ್ ಇದೆ. ಅಥವಾ ಇನ್ನೂ ದೊಡ್ಡದಾಗಿ ಬೇಕು ಅಂತಂದ್ರೆ ಸ್ಯಾಟಲೈಟ್ ಸ್ಕ್ಯಾನರ್ ಇದೆ, ಕೋಟ್ಯಾಂತರ ರೂಪಾಯಿ ಖರ್ಚಾಗುತ್ತೆ. It depends on the government and the requirement ಅಂತಂದ್ರು. ನಾನು ಅದನ್ನೇ ಹೇಳಿದೆ. ಸೊ what ever I ನಮ್ಮ ನಾವೇನು ರಿಸರ್ಚ್ ಮಾಡಿದ್ವಿ ಅದನ್ನ ಹೇಳಿದ್ರಿ, ಪದೇ ಪದೇ ಹೇಳಿದ್ವಿ, ಅದನ್ನ ಫೋಟೋ ತೋರಿಸಿ ಹೇಳಿದ್ವಿ. ಎಲ್ಲೋ ಒಂದ್ ಕಡೆ ಚುಚ್ಚದಂಗೆ ಆಯ್ತು ಎಸ್ ಐ ಟಿಗೆ. ನಾವು ಅದನ್ನು ಹೇಳಿದ್ವಿ, ನೀವೆಲ್ಲ I P S ಮಾಡ್ರು, ನಮ್ಮ ಕೈಲಿ ಹೇಳಿಸ್ಕೊಂಬಾರ್ದು ಅಂತ. ಸೊ ಇವತ್ತು ಅದೇ ರೂಪದಲ್ಲಿ I think Dev ಇವತ್ತು ಡ್ರೋನ್ ಅನ್ನ ಬಳಸಿದ್ದಾರೆ ಸರ್. ತುಂಬಾ ಕಂಗ್ರ್ಯಾಚುಲೇಷನ್ಸ್ ಮಾಧ್ಯಮದವ್ರಿಗೂ ಕೂಡ. ಎಲ್ಲ ಮಾಧ್ಯಮ ಅಲ್ಲ ಅಂದ್ರೂ ಕೂಡ ಸಾಕಷ್ಟು ಮಾಧ್ಯಮಗಳು ಈ ಒಂದು ಹತ್ಯಾಕಾಂಡಕ್ಕೆ ಜೊತೆಲಿ ನಿಂತಿರ್ವಿ, ನೀವೆಲ್ಲ ಧ್ವನಿ ಮಾಡಿದಿರಾ, ನಾವು ಹೇಳಿದ್ದನ್ನ ನೀವು ಹೇಳಿದಿರಾ. ಸೊ ಎಲ್ಲೋ ಒಂದ್ ಕಡೆ ನಮ್ಮ ನಿಮ್ಮ ಮಾತುಗಳು ಜನರ ಒಂದು I think vibes ಇವತ್ತು ಎಸ್ ಐ ಟಿಯನ್ನ ಟೆಕ್ನಾಲಜಿ ಬಳಸೋಕೆ ಇವತ್ತು ಫೋರ್ಸ್ ಮಾಡಿದೆ. ಕಂಗ್ರ್ಯಾಚುಲೇಷನ್ ಕರ್ನಾಟಕ. ಇದು ಸಾಮಾನ್ಯ ಜನರ ಕೂಗಿಗೆ ಸಂದಂತ ಜಯ. ನಾವ್ಯಾರು ಅಶೋಕ್ ಅಲ್ಲ, ಅಪೋಸಿಷನ್ ಲೀಡರ್ ಅಲ್ಲ, ಆದ್ರೂ ಕೂಡ ಇವತ್ತು ಎಸ್ ಐ ಟಿ ಮತ್ತೆ ಸರ್ಕಾರ ನಮ್ಮ ಕೂಗಿಗೆ ಸ್ಪಂದಿಸ್ತಾ ಇದೆ ಅಂತ. That's a beauty of ಪ್ರಜಾತಂತ್ರ. ಈ ಡೆಮೋಕ್ರಸಿ ಅಂತ ಹೇಳ್ತಾರಲ್ಲ, ಇದನ್ನೇ ಡೆಮೋಕ್ರಸಿ ಅಂತ ಹೇಳೋದು. Not necessary ನಾವು ಎಮ್ ಎಲ್ ಎ ಆಗ್ಬೇಕು ಅಂತಿಲ್ಲ, ಬಟ್ ನಮ್ಮ ವಾಯ್ಸ್ ಗಟ್ಟಿಯಾಗಿದ್ರೆ ಕೆಲಸ ಆಗುತ್ತೆ ಅನ್ನೋದಕ್ಕೆ ಎಸ್ ಐ ಟಿನೇ ಕಾರಣ. I think sir ಇದು ಇನಿಷಿಯಲ್ ಲೆವೆಲಲ್ಲಿ ಬಳಸಿದ್ದಾರೆ, ಇರ್ಬೋದು ಒಂದು ಐದಾರು ಲಕ್ಷ ಕರ್ ವೆಚ್ಚ ಆಗಿರ್ಬೋದು. ಅದು ಡೇ ಟು ಡೇ ಬೇಸಿಸ್ ಮೇಲೆ ಏನೋ ಚಾರ್ಜ್ ಮಾಡ್ತಾರಂತೆ ಏನೋ. ಬಟ್ ಅವ್ರಿಗೇನಾದ್ರೂ ಕಾನ್ಫಿಡೆನ್ಸ್ ಬಂದು ಒಂದಷ್ಟು ರಿಸಲ್ಟ್ ಸಿಕ್ಕರೆ ಖಂಡಿತವಾಗಿ I think they can upgrade it. ಇದನ್ನ ಇನ್ನೂ ಒಂದು ದೊಡ್ಡ ಲೆವೆಲ್ಗೆ ಇದನ್ನ ಅಪ್ಗ್ರೇಡ್ ಮಾಡ್ಬೋದು. ಮತ್ತೆ ಮೂರ್ ಸಾವಿರದ ಐನೂರು ಎಕರೆ ಇದೆ ಅಂತೆ ಸರ್ ಅದು ಆ್ಯಕ್ಚುಲಿ. ಓಕೆ, ಸೊ ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾರೆ ಏನು ಅಂತ, ನಿಮ್ಮ ಮಾಧ್ಯಮದ ಮುಖಾಂತರನೇ ಫಸ್ಟ್ ಟೈಮ್ ರಿಕ್ವೆಸ್ಟ್ ಮಾಡ್ತಾರೆ ಏನು ಅಂತಂದ್ರೆ, ಹೇಗಿರು ಮಾಡೋದು ಮಾಡ್ತಾ ಇದ್ದೀರಾ, get it scan three thousand five hundred ಏಕರ್ಸ್ನ scan ಮಾಡಿ. ಓಕೆ, ಇದು ಜನಗಳ ದುಡ್ಡು, ನೀವೇನು ತರ್ತಾ ಇಲ್ಲ, ನಮ್ಗೆ ಗೊತ್ತಿದೆ, ನಿಮಗೂ ಕೂಡ ಅದನ್ನ ಮಾಡಬೇಕು ಅಂತ ಮನ್ಸಲ್ಲಿ ಇದೆ. ಬಟ್ ಪಬ್ಲಿಕ್ ಪ್ರೆಷರ್ ಬಂದಿಲ್ಲ ಅಂದ್ರೆ ಸಿದ್ದರಾಮಯ್ಯ ಅವ್ರ ಸರ್ಕಾರದಲ್ಲಿ ಏನೂ ಆಗಲ್ಲ. ಪಬ್ಲಿಕ್ ಪ್ರೆಷರ್ ಬಂದ್ರೆ ಸಿದ್ದರಾಮಯ್ಯ ಮಾಡ್ತಾರೆ, ಸಿದ್ದರಾಮಯ್ಯ ನ್ಯೂಟ್ರಲ್ ಇದ್ದಂಗೆ, ಆ ಬಂದ ಪುಟ್ಟ ಹೋದ ಪುಟ್ಟ ಮಲ್ಕೊಂಡ ಪುಟ್ಟ ಈ ತರ ಇದೆ. ಬಟ್ ಪುಟ್ಟ ಕೆಲಸ ಮಾಡೋ ಪುಟ್ಟ ಅಂದ್ರೆ ಪದೇ ಪದೇ ಹೇಳಿದ್ರೆ ಮಾಡ್ತಾರೆ. ಸೊ ಅದಕ್ಕೆ ಇದೇ ನಿದರ್ಶನ. I am sure ಸ್ವಲ್ಪ ದೊಡ್ಡ ಲೆವೆಲಲ್ಲಿ ಸ್ಯಾಟಲೈಟ್ ಸ್ಕ್ಯಾನರ್ನ ಕೂಡ ಬಳಸಿದ್ರೆ ಆ ಮೂರ್ ಸಾವಿರದ ಐನೂರು ಎಕರೆನೂ ಒಂದು ಒಂದು ಏನು ಈ ಏನಿದೆ ಅನಧಿಕೃತವಾಗಿ ಮಿಸ್ಯೂಸ್ ಆಗಿದೆ. ಇನ್ಫ್ಯಾಕ್ಟ್ ಅದೆಲ್ಲ ಅರಣ್ಯ ಪ್ರದೇಶ, ಅರಣ್ಯ ಪ್ರದೇಶದಲ್ಲಿ ನೀವು ತಗೊಂಡಾಗ ಹೆಣ ಒಣಕ್ ಸಾಧ್ಯನಾ? ಆಮೇಲೆ ಅದು ಊತಿದ್ರೆ ಅದು ತಪ್ಪೇ ಅಲ್ವಾ? ಯಾರು ಊತಾದ್ರೂ ಪರವಾಗಿಲ್ಲ, ಅದು ಪೊಲೀಸರು ಊತಿದ್ರು ತಪ್ಪೇನೆ, ಅರಣ್ಯ ಅಧಿಕಾರಿಗಳು ಊತಿದ್ರು ತಪ್ಪೇನೆ, ಅಥವಾ ಅಲ್ಲಿನ ಪಂಚಾಯತಿ ಊದಿದ್ರು ತಪ್ಪೇನೆ ಸರ್. I am sure ಇದು ಒಂದು ಒಳ್ಳೆ ಘಟ್ಟ ಸರ್, ಇದು ಒಂದು ಒಳ್ಳೆ ಘಟ್ಟ. ಆಮೇಲೆ ಇಪ್ಪತ್ನಾಲ್ಕನೇ ತಾರೀಕೇನೋ ಹಿಂದೂಗಳೇ ಒಂದಾಗಿ ಅಂತಾರೆ, ಪಾಪ ಅವರೆಲ್ಲ ತನಿಖೆ ಮಾಡ್ತಾ ಇದ್ದಾರೆ. ನನಗನ್ಸಿದ್ದು I might be wrong, ದಯಮಾಡಿ ಎಸ್ ಐ ಟಿ ತನಿಖೆ ಮುಗಿಯೋವರೆಗೂ ಯಾರು ಕೂಡ ಧರ್ಮಸ್ಥಳಕ್ಕೆ ಹೋಗ್ಬೇಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ನಾನು ಹೋಗ್ತಾ ಇಲ್ಲ, ನೀವು ಹೋಗ್ಬೇಡಿ. ಎಸ್ ಐ ಟಿ ಅವ್ರಿಗೆ ಫ್ರೀ ಹ್ಯಾಂಡ್ ಬಿಡೋಣ, ಅವ್ರ ಮೇಲೆ ನಂಬಿಕೆ ಇಡೋಣ, ಅವ್ರು ರಿಸಲ್ಟ್ ಕೊಡ್ತಾ ಇದ್ದಾರೆ ಸರ್.
ಅಂದ್ರೆ ಧರ್ಮಸ್ಥಳಕ್ಕೆ ಹೋಗೋದು ಬೇಡ ಅಂತ ಹೇಳಿದ್ರೆ ಏನು ದೇವಸ್ಥಾನಕ್ಕೆ ಹೋಗೋದು ಬೇಡ ಅಂತನಾ ಅಥವಾ ಅಲ್ಲಿ ಅಲ್ಲಿಗೆ ಹೋಗೋದು ಬೇಡ ಅಂತ ಏನು ಅಂತ ಹೇಳಿ?
ಎಸ್ sir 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 ದೇವಸ್ಥಾನಕ್ಕೆ ಹೋದವ್ರು ಸಾಮಾನ್ಯವಾಗಿ ಅಲ್ಲಿ ಹೋಗೇ ಹೋಯ್ತಾರೆ, ಈಗ ದೇವಸ್ಥಾನಕ್ಕೆ ಹೋದವ್ರು ಅಲ್ಲಿ ಹೋಗೇ ಹೋಯ್ತಾರೆ. ಈಗ ನಾವ್ ಹೇಳೋದು ಅಂತಂದ್ರೆ ಈಗ ಅದಕ್ಕೊಂದು ಮೂಮೆಂಟ್ ಅನ್ನು ಕ್ರಿಯೇಟ್ ಮಾಡಿದ್ದಾರೆ, ಇಪ್ಪತ್ನಾಲ್ಕನೇ ತಾರೀಕು ಏನೋ ಎಲ್ಲ ಹಿಂದೂಗಳು ಒಂದಾಗಿ ಅಂತ. ಸರ್ ಅಲ್ಲಿ ಹೋದಾಗ ಯಾವನೊಬ್ಬನ ಬಾಂಬ್ ಇಕ್ಕದ್ನು, ನಾನು ಇದನ್ನೇ ಓಪನ್ ಆಗಿ ಹೇಳ್ತೀನಿ, ಒಬ್ಬನ್ ಬಾಂಬ್ ಇಕ್ಕರು ಏನ್ ದೊಡ್ಡ ವಿಚಾರ, ಜೆಲಾಟಿನ್ ಸಿಕ್ಕೇ ಸಿಗುತ್ತೆ. ಈ ನಮ್ಗೆ ಏನೋ ಈ ಬಂಡೆಗಳನ್ನ ಬ್ರೇಕ್ ಮಾಡಕ್ಕೆ ಜಿಲಾಟಿ ಯಾವನ ಬಂದು ಬಾಂಬಿಕ್ಕರು, ಯಾವನ ಸಾಬಿಕ್ ತಲೆ ಕಟ್ಟಿದ್ರು, ಅಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಆಗಕ್ಕೆ ಸಾಧ್ಯ ಅಲ್ವಾ? ನೋಡಿ, ಬೆಳಗಾ ಬೆಳಗಾಮಲ್ಲಿ ಯಾರೋ ಮುಸ್ಲಿಂ ಹೆಡ್ಮೇಸ್ಟ್ ಇದ್ರೆ ಆ ಮಕ್ಕಳಿಗೆ ವಿಷ ಹಾಕ್ಸವ್ರೆ. ಇವನು ಮುತಾಲಿಕ್ ಅನ್ನೋ ಮುದಿಯ ಮುದಿನ ಶಿಷ್ಯಂದ್ರು ಅಲ್ಲಿ ವಿಷ ಹಾಕಿ ಕೊಲ್ಲಕ್ ಹೋಗಿದ್ದಾರೆ. ಸೊ ಈ ಪ್ರಯತ್ನಗಳು ಆಗುತ್ತೆ, ಸಾಧ್ಯತೆಗಳಿದೆ. ಅಂದ್ರೆ ಎಂಟೈರ್ ಈವೆಂಟ್ ಅನ್ನ ಡೈವರ್ಟ್ ಮಾಡೋಕೆ ಮುಸ್ಲಿಂ ಬಕ್ರಾಗಳನ್ನ ಬಳಸುವಂತ ಸಾಧ್ಯತೆಗಳಿದೆ, ಬಾಂಬ್ಗಳಿಡುವಂತ ಸಾಧ್ಯತೆಗಳಿದೆ, ಗಲಾಟೆಗಳು ಮಾಡೋ ಸಾಧ್ಯತೆ ಇದೆ, ಯಾರಾದ್ರೂ ಹಿಂದೂಗಳು ಹಿಂದೂಗಳನ್ನು ಯಾರಾದ್ರೂ ಮುಸ್ಲಿಂ ಕೈಲಿ ಒಡ್ಸಾಕೋ ಸಾಧ್ಯತೆನೂ ಇದೆ. ಸೊ ಹಂಗಾಗಿ ಕಾಗೆಗಳು ಬಂದು ಬಡ್ಕೊಳೋದು ಬೇಡ. ಆಮೇಲೆ ಆ ಶೋಭಾ ಕಳೀತಾಳೆ ಫೀಲ್ಡ್ಗೆ, ಏನ್ ಮಾಡೋಣ ಆಮೇಲೆ ಶೋಭಾ ಕಳೀತಾಳೆ, ಆ ರೀತಿ ಆಗೋದು ಬೇಡ ಅನ್ನೋದು ಸರ್ ಅಷ್ಟೇ.
ಓಕೆ, ಸರ್ಕಾರ ಒಂದು ಕಡೆ ಎಸ್ ಐ ಟಿ ರಚನೆ ಮಾಡಿ ತನಿಖೆ ಆಗ್ತಿರುವಂತದ್ದು, ಇನ್ನ ವಿರೋಧ ಪಕ್ಷದ ಕೆಲವೊಂದು ನಾಯಕರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇದೆಯಲ್ಲ, ಈಗ ಮತ್ತೆ ಚರ್ಚೆಗೆ ಕಾರಣವಾಗ್ತಿರುವಂತದ್ದು. ಏನ್ ಹೇಳ್ತೀರಾ ಇದಕ್ಕೆ ಅಂತ ಹೇಳಿ? ಈ ಸಂದರ್ಭದಲ್ಲಿ ಬೇಕಿತ್ತ ಅಂತ ಸ್ಟೇಟ್ ಸ್ಟೇಟ್ಮೆಂಟ್ಗಳು, ಹೇಳಿಕೆಗಳು ಯಾಕೆ ಅನ್ನುವಂಥದ್ದು? ಯಾಕಂದ್ರೆ ಮೊದಲೇ ಆದಂತಹ ಒಂದಷ್ಟು ಘಟನೆಗಳಾಗಿತ್ತು, ಸೌಜನ್ಯದ ಕೊಲೆ ಕೇಸ್ ಆಗಿರ್ಬೋದು, ಅದಾದ ನಂತರ ಒಂದಷ್ಟು ಬೆಳವಣಿಗೆಗಳಿಗೆ ಆಗ್ಲೇ ಸುಮ್ಮನೆ ಇದ್ದರು, ಈಗ ಯಾಕೆ ಮಾತಾಡ್ತಿದ್ದಾರೆ ಅನ್ನುವಂಥದ್ದು ಒಂದಷ್ಟು ಚರ್ಚೆ ಆಗ್ತಿದೆ.
ಡಿಮೆ ಬಿಜೆಪಿ ತನ್ನ ಡ್ಯಾಮೇಜಿಂಗ್ ಫ್ಯಾಕ್ಟರ್ನ I think recovery ಮಾಡೋಕ್ಕೋ ಅಥವಾ ಡ್ಯಾಮೇಜಿಂಗ್ ಫ್ಯಾಕ್ಟ್ರಿಂದ ಬಚಾವಾಗಕ್ಕೆ ಒಬ್ಬರಾದ್ಮೇಲೆ ಒಬ್ಬರನ್ನ ಫೀಲ್ಡ್ಗಳಿಗೆ ಇಳಿಸ್ತಾನೆ ಇದ್ದಾರೆ. ಈಗ ನೋಡಿ, ಪ್ರತಿಯೊಬ್ಬರು ಒಂದಲ್ಲ ಒಂದ್ ದಿವಸ ಒಂದು ಟಾಸ್ಕ್ ಇದ್ದೇ ಇರ್ತದೆ. ಇವತ್ತು ಯತ್ನಾಳ್ ಇಳಿಸೋರೆ ಐದು ಲಕ್ಷ ಕೊಡ್ತೀನಿ ಅಂತ. ಮೊದಲೇ ನಾವು ಶೂದ್ರ ಮುಂಡೆವು, ನಮ್ಗೆ ಬುದ್ಧಿ ಇಲ್ಲ. ಐದು ಲಕ್ಷ ಅಂದ್ರೆ ಯಾವನಾನ ಹೋಗಿ ಆ ಮುಸ್ಲಿಂ ಹೆಣ್ಮಕ್ಳನ್ನ ಲವ್ ಗಿವ್ ಮಾಡಿ ತಾಕೊಂಡು ಹೋಗಿ ಅವ್ರೇನಾದ್ರೂ ಚಾಪಿಂಗ್ ಮಾಡಿದ್ರೆ ಅದು ಏನಾಗುತ್ತೆ, ಓ ಮುಸ್ಲಿಂ ಅವ್ರು ನಮ್ಮನ್ನು ಕೊಂದಾಕರು ಅಂತ ಡೈವರ್ಟ್ ಆಗುತ್ತೆ. ಅಲ್ಲ ಇದೇ ಅಲ್ಲ ನನಗನ್ಸಿದ್ದು. ಈಗ ಇದನ್ನ ಬೇರೆಯವ್ರಿಗೆ ಹೇಳೋದ್ ಬದಲು ಮೋಸ್ಟ್ಲಿ ಯತ್ನಾಳ್ ಇಬ್ರು ಗಂಡು ಮಕ್ಳವ್ರೆ, ಇಬ್ರು ಜರ್ಮನಿಲಿ ಇದ್ದಾರಂತೆ, ಇಬ್ಬರನ್ನು ವಾಪಸ್ ಕರೆದು ಮುಸ್ಲಿಮ್ಸ್ ಹೆಣ್ಮಕ್ಳು ಸಮುದಾಯಕ್ಕೆ ಕೇಳ್ಕೊಂಡು ಅಥವಾ ಕೇಳ್ಕೊಂಡು ಮಾಡ್ಕೊಂಡು ಏನೋ ಮಾಡ್ಕೊಂಡು ಹಾಳಾಗೋಗಿ ಮದುವೆ ಮಾಡಿಸ್ಕೊಂಡು ಸಮಾಜಕ್ಕೆ ನಿದರ್ಶನ ತರ್ಬೋದು. ಅವ್ರ ಮಕ್ಕಳನ್ನ ಜರ್ಮನಿಲಿ ಬಿಟ್ಟು ಲಾಯರ್ ಓದ್ಸೋದು, ಡಾಕ್ಟರ್ ಓದ್ಸೋದು, ಬಡವ್ರ ಮಕ್ಕಳಿಗೆ ಐದು ಲಕ್ಷ ಕೊಡ್ತೀನಿ ಅನ್ನೋದು ಸರ್ ಏನ್ ಸರ್ ಇದೆಲ್ಲ ಮಾಡ್ತಾ ಇರೋದು ಸರ್? ಅಲ್ಟಿಮೇಟ್ ಆಗಿ somehow they wanted to bring in Muslim ಅನ್ನೋ ಒಂದು ಆ ಒಂದು ಟ್ಯಾಗ್ಲೈನ್ ತಗೊಂಬಂದು ಇಡೀ ಎಸ್ ಐ ಟಿಯನ್ನ ಅಥವಾ ತನಿಖೆಯನ್ನ ದಿಕ್ತಪ್ಪಿಸುವಂತ ಕೆಲಸ ಪ್ರತಿದಿನ ಮಾಡ್ತಾ ಇದ್ದಾರೆ. ಈಗ ಬಿ ಸಿ ಪಾಟೀಲ್ ಅವರು ಅವನ ಇನ್ಸೇನ್ ಅಥವಾ ತಲೆ ಕೆಟ್ಟಿರೋನು ಅಥವಾ ಮಾನಸಿಕ ಅಸ್ವಸ್ಥ ಅಂತ ಸ್ಟೇಟ್ಮೆಂಟ್ ಕೊಡ್ತಾನೆ. ಯಪ್ಪ ಏನ್ ಡಾಕ್ಟ್ರಾ? ಸ್ವಂತ ಅಳಿಯನೇ ಸೂಸೈಡ್ ಮಾಡ್ಕೊಂಡು ಸತ್ತೋದ, ಮನೆಯಲ್ಲಿ ಒಂದು ಹೆಣ್ಮಗು ಇದೆ, ಆ ಗಂಡ ತೀರ್ಕೊಂಡ್ರೆ ಹೆಣ್ಮಗಳು, ಆ ಹೆಣ್ಮಗಳ ಜೀವನ ನೋಡೋದ್ ಬಿಟ್ಬಿಟ್ಟು ಕಂಡವ್ರ ಹೆಣ್ಮಕ್ಳು ಸತ್ತಿದ್ರೆ ತನಿಖೆ ಮಾಡ್ತಾ ಇದ್ರೆ ಅಲ್ಲಿ ಹೋಗ್ತಾನಲ್ಲ. We we wanted to question sir, ನಿಜವಾಗ್ಲೂ ಇವರೆಲ್ಲ ಏನು ಮಾನಸಿಕ ಅಸ್ವ ಅನ್ನೋ ಅಸ್ವಸ್ಥರ? ಆಮೇಲೆ ಇವನ್ ಇವ್ರು ಅಶೋಕನೂ ಅಷ್ಟೇ, ಕಮ್ಯುನಿಸ್ಟ್ ಗೌರ್ಮೆಂಟ್ ಹಿಂದ್ಗಡೆ ಇದೆ, ಜೊತೆನಲ್ಲಿ I think if I'm not wrong Muslim ಸಮುದಾಯ ಇದೆ. ಆ ವೀರ ಮಹೇಶ್ ಹೆಗಡೆ ಅಂತೂ ಒಂದ್ ಹೆಜ್ಜೆ ಮುಂದೆನೇ ಹೊಟ್ಟೋಗ್ಬಿಟ್ಟವನೆ. I S I ಅವರು ಸಮೀರ್ಗೆ ಅವ್ರಿಗೆಲ್ಲ ಫಂಡಿಂಗ್ ಮಾಡ್ತಾವ್ರೆ ಅಂತ ನನಗೆ ಯಾರೋ ಬೆಳಗ್ಗೆ ಫೋನ್ ಮಾಡಿ ಕೇಳಿದ್ರು, ಸೊ ನಿಮಗೊಂದು ಐವತ್ತು ಲಕ್ಷ ಬಂದಿದೆ ಅಂತ. ಯಾಕಂಗಿರೋ ಒಂದು ಐನೂರು ಕೋಟಿ ಸಾವಿರ ಕೋಟಿ ಹಾಕ್ರೋ ಮರ, ಐವತ್ತು ಲಕ್ಷಗಳು ತರಬೇಕು ಅಂದ್ರೆ ಎಷ್ಟೆಷ್ಟು ಡ್ಯಾಮೇಜಿಂಗ್ ಆಗುತ್ತೆ ಮಾಡ್ತಾ ಇದ್ದಾರೆ. ಬಟ್ ಪೀಪಲ್, ಜನರ ಒಂದು ವೈಬ್ರೇಷನು ಸರ್ ಆ ಹತ್ಯಾಕಾಂಡದ ವಿರುದ್ಧವಾಗಿದೆ. ಖಂಡಿತವಾಗಿ ಇವ್ರು ಏನೇ ಸುಳ್ಳು ಹೇಳೋದು ಜನ ನಂಬಲ್ಲ ಸರ್. ಜನರು ಒಂದು ಫಾರ್ಮ್ಗಂತೂ ಬಂದ್ಬಿಟ್ಟವ್ರೆ. ಯಾಕಂದ್ರೆ ನಾವುಗಳು ಸಣ್ಣ ಪುಟ್ಟ ವ್ಯಕ್ತಿಗಳೇ ಆಗಿರ್ಬೋದು, ನಿಮ್ಮ ಮಾಧ್ಯಮದ ಮುಂದೆ ಹೇಳಿದಂಥ ವಿಚಾರಗಳು, ಅದು ಅದು ಎಸ್ ಐ ಟಿ ಅಡ್ರೆಸ್ ಆಗಿರ್ಬೋದು, ಎಸ್ ಐ ಟಿದು ವಾಟ್ಸಪ್ ನಂಬರ್ ಆಗಿರ್ಬೋದು, ಆ ಎಸ್ ಐ ಟಿನ ಇದೇ ರೀತಿ ಕೆಲಸ ಮಾಡಿ ಅಂತ ಹೇಳ್ತಾರೆ ಇರ್ಬೋದು, ಅಥವಾ ಎಸ್ ಐ ಟಿ ಟೆಕ್ನಾಲಜಿ ಬಳಿ ಸರ್ ಎಲ್ಲದೂ ನಿಜ ಆಗ್ತಾ ಬರ್ತಾ ಇದೆ.
ಧರ್ಮಸ್ಥಳ ಮಂಜುನಾಥನೇ ನಿಜ ಮಾಡ್ತಾವನೆ ಸರ್. ಮಂಜುನಾಥನೇ ಈ ಒಂದು ನ್ಯಾಯದ ಪರವಾಗಿರೋದ್ರಿಂದ ಸೊ ಹಂಗಾಗಿ ಸರ್ ಇದು ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ನಮ್ಗೆ ನಂಬಿಕೆ ಸರ್.
ಎಸ್, ಓಕೆ. ಒಂದು ಕಡೆ ಎಸ್ ಐ ಟಿ ತನಿಖೆ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ನೀವು ಬುಡಕ್ಕೆ ಕೈ ಹಾಕಿದ್ದೀರಿ. ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ನಿನ್ನೆಯಿಂದ ವಿಡಿಯೋಗಳು ಹರಿದಾಡ್ತಾ ಇರುವಂತದ್ದು, ಎರಡನೇ ಮದುವೆ ಆಗಿದೆ, ಎರಡು ಜನ ಹೆಣ್ಣು ಮಕ್ಳು ಇರುವಂತದ್ದು, ಅದ್ರ ಬಗ್ಗೆ ಒಂದಷ್ಟು ಚರ್ಚೆ ಆಗ್ತಿದೆ. ಏನ್ ಹೇಳಲಿಕ್ಕೆ ಬಯಸ್ತೀರಿ ಆ ಆ ಒಂದು ವಿಚಾರದ ಬಗ್ಗೆ?
ಇಲ್ಲ ಸರ್, ನಾನು ಹೇಳೋದ್ರಿಂದ sir, is my good friend, ನನಗೆ ದೋಸ್ತು ಕೂಡ. ನಾನೇನು ಅವನನ್ನೇನು ಡ್ಯಾಮೇಜ್ ಮಾಡಬೇಕು ಅಂತೆಲ್ಲ ಅಥವಾ ಅವ್ರ ಫ್ಯಾಮಿಲಿ ವಿಚಾರ ಮಾತಾಡಿ ನನಗೇನು ಸಿಗಲ್ಲ ಸರ್. ಬಟ್ ಶಂಕರ್ಗಢದಿಂದ ಅದೇ ಹೆಣ್ಮಕ್ಳು ನಂಗೆ ಫೋನ್ ಮಾಡಿದ್ರು. ಶಂಕರ್ಗಢದಿಂದ ಅವ್ರು ಅವ್ರು ಅವ್ರ ತಂಗಿ ಅಂದ್ರೇ ಮಾಡಿದ್ರು. ಅವ್ರ ತಂದೆ ಅವ್ರ ಮದುವೆ ಮಾಡ್ಕೊಂಡಿದ್ದು ನಿಜ. ಶಂಕರ್ಗಢದಲ್ಲಿ ಎಲ್ಲರಿಗೂ ಗೊತ್ತು. ಇವರು ಇವ್ರ ಹೆಸರು ಅದಲ್ಲ, ಅವ್ರು ಏನು ಇಟ್ಕೊಂಡಿದ್ದಾರೆ ಅದಲ್ಲ, ಏನೋ ಅವ್ರ ಜೊತೆ ಆ ಹೆಸರು ಜೊತೆಲಿ ಶಂಕರಘಟ್ಟ ಅಂತ ಇತ್ತಂತೆ. ಓಕೆ, ಸೊ ಹಂಗಾಗಿ ಇದೆಲ್ಲ ನಿಜ ಸರ್, ಇದ್ದಿದ್ದೆಲ್ಲ ನಿಜ. ಆಮೇಲೆ ವೆರಿಫೈ ಮಾಡ್ಬೋದು, ಯಾರು ಬೇಕಾದ್ರೆ ವೆರಿಫೈ ಮಾಡ್ಬೋದು. ನಾನೇನು ಹೇಳಕ್ ಇಷ್ಟಪಟ್ಟಿಲ್ಲ. ಆ ಹೆಣ್ಮಗಳು ದಲಿತ ಹೆಣ್ಮಗಳು. ಓಕೆ, ಸೊ ಈಗ ಬಳಸ್ಕೊಂಡು ಒಂದು ಸಮುದಾಯದ ಹೆಣ್ಮಗಳನ್ನ ಬಳಸ್ಕೊಂಡು ಇವತ್ತು ಆ ಅಮ್ಮ ಕಸ ಗುಡಿಸ್ತಾ ಇದ್ದಾಳೆ. ಕಸ ಹೊಡ್ಕೊಂಡು ಶಂಕರ್ಗಢದಲ್ಲಿ ಇಬ್ಬರು ಹೆಣ್ಮಕ್ಳನ್ನ ಒಂದು ಮಟ್ಟಿಗೆ ಬೆಳೆಸಿ ನಿಲ್ಸಿದಾಳೆ. ಅನ್ಯಾಯ ಮಾಡ್ಬೋದಾ? ನನ್ನ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ರೀತಿ ಮಾನಸಿಕ ಸ್ಥಿತಿ ಆ ವ್ಯಕ್ತಿಗೆ ಯಾಕೆ ಬರುತ್ತೆ ಅಂತಂದ್ರೆ, ಒಂದು ತನ್ನ ಸಂಸಾರವನ್ನ ಹಾಳು ಮಾಡ್ಕೊಂಡಿದ್ದಾರೆ. ನಾವ್ಯಾರು ಶ್ರೀರಾಮಚಂದ್ರನ್ ತಾನೇನು ಹೇಳಕ್ ಹೋಗೋದಿಲ್ಲ. ನಮಗೂ ಕೂಡ ಅಫೇರ್ಗಳಿತ್ತು, ಗರ್ಲ್ ಫ್ರೆಂಡ್ಗಳಿದ್ವು, ನಾವು ಕೂಡ ಆ ಬದುಕನ್ನ ಬದುಕಿದ್ದೀವಿ. ಬಟ್ ಹಂಗಂದ್ ಮಾತ್ರಕ್ಕೆ ಹೂವನ್ನ ನೋಡ್ಬೇಕೇ ಹೊರತು ಹೂವನ್ನ ಮೂಗಲಿಕ್ಕೊಳೋದು, ಇಸ್ಕಾಕೋದು ಮಾಡಕ್ ಹೋಗ್ಬಾರ್ದು, ಅಥವಾ ಹೂಗು ಹೂಗೆ ಬೇಬಿಗಳನ್ನ ಕೊಡೋದು ಮಾಡಬಾರ್ದು ಅನ್ನೋದು ನನ್ನ. ಈಗ ನೋಡಿ, ಆ ಹೆಣ್ಮ ಆ ಹೆಣ್ಮಗಳಿಗೆ ಎರಡು ಬೇಬೀಸ್ ಕೊಟ್ಟು ಆ ಇಬ್ರು ಹೆಣ್ಮಕ್ಳು ಅಂತ ಓಡ್ ಬಂದಿದ್ಯಲ್ಲ ಸರ್, ಇವತ್ತೇನೋ ಆ ಹೆಣ್ಮಕ್ಳನ್ನ ಆ ಅಮ್ಮ ಬೆಳೆಸಿದಾಳೆ. ಓಕೆ, ಬಟ್ ಈ ತರ ಮಾಡೋದ್ರಿಂದ ಅಂದ್ರೆ ಆ ಬ್ಲಡ್ ಅಲ್ಲಿ ಆ ಹೆಣ್ಣು ಮಕ್ಕಳನ್ನ ತೇಜೋವಧೆ ಮಾಡೋದು, ಅಥವಾ ಹೆಣ್ಣು ಮಕ್ಕಳನ್ನ ತಿರಸ್ಕಾರ ಮಾಡೋದು, ಹೆಣ್ಣು ಮಕ್ಕಳನ್ನ ಕೈ ಬಿಟ್ಟು ಬರೋದು. ಎರಡನೇ ಹೆಣ್ಮಗು ತಾಯಿ ಹೊಟ್ಟೆಲಿ ಇರ್ಬೇಕಾದ್ರೆ ಬಿಟ್ಟು ಓಡ್ ಬಂದವರು ಸರ್. ಇವತ್ತು ಲೆಕ್ಕ ಹಾಕಲ್ಲ, ಅವಳಿಗೆ ಇಪ್ಪತ್ತೊಂದು ವರ್ಷ. I think she is doing some job in Bengaluru. ಕೇಳಿದಾಗ ತುಂಬಾ ಬೇಜಾರಾಯ್ತು ಸರ್. ಆ ಅಮ್ಮನ ಕೊನೆ ಫೋಟೋ ಒಂದು ಹಾಕಿದ್ದೀನಿ, ನೆಲದಲ್ಲಿ ಕಸ ಗುಡಿಸ್ತಾ ಇದ್ದಾಳೆ. ಆ ಅಮ್ಮ ನಿಜವಾಗ್ಲೂ ಕಸ ಗುಡಿಸ್ತಾಳೆ. ಆ ಹೆಣ್ಮಗಳು ಇವತ್ತು ಇಬ್ಬರು ಮಕ್ಕಳನ್ನ ಈ ವ್ಯಕ್ತಿಯಿಂದ ಪಡೆದು ಈ ತರ ಮಾಡೋದ್ರಿಂದ ಸರ್ ಸಮಾಜಕ್ಕೆ ಇವರೆಲ್ಲ ಮಾಧ್ಯಮದಲ್ಲಿ ಕೂತ್ಕೊಂಡು ಸರ್ ಏನ್ ಹರಿಕತೆ ಬಿಡ್ತಾರೆ ಸರ್. ಸ್ವಂತ ತಂದೆ ಸ್ವಂತ ಸ್ವಂತ ತಂದೆ ತಂದೆನೇ ಇಷ್ಟು ದೊಡ್ಡ ಅಪರಾಧ ಮಾಡಿದ್ದಾರೆ. ಫರ್ಗೆಟ್ ಅಬೌಟ್ this fellow, ಇವನು ಏನೋ ಹುಡುಗಾಟ ಅಂತ ಅನ್ಕೊಳ್ಳೋಣ, ಅವ್ರ ಅಪ್ಪನೂ ಇದೇ ಕೆಲಸ ಮಾಡಿದ್ರೆ ಸರ್. ಹಂಗಾರೆ ಬ್ಲಡ್ ಲೈನೇ ಆ ಥರ ಇದೆಯಲ್ಲ. ಸೊ ನೀವು ಬ್ಲಡ್ ಲೈನ್ ಇಂಥ ಬ್ಲಡ್ ಲೈನ್ ಇಂಥ ವ್ಯಕ್ತಿಗಳ ಮುಂದೆ ಮೈಕಿಡೋದು, ಕರೆಸಿ ಮಾತಾಡೋದು ಅಥವಾ ಅವ್ರಿಗೆ ಪ್ರಾಮುಖ್ಯತೆ ಕೊಡೋದನ್ನ ನಿಲ್ಲಿಸಬೇಕು ಅಂತ ನನಗನ್ನಿಸ್ತದೆ. Is my good friend after all this, is my good friend. ಆ ಅವೆರಡು ಹೆಣ್ಮಕ್ಳು ಕೂಡ ಅಣ್ಣ ಅಂತಾರೆ ನನಗೂ ಅಂತು. ನಮಗೂ ಎಲ್ಲೋ ಒಂದ್ ಕಡೆ ನಮ್ಮ ಸಹೋದರಿಗಳು ಅನ್ಕೊಂಡೆ. ಆಮೇಲೆ ನಾನೆಲ್ಲೋ ಅವ್ರೇನು ಫೋಟೋ ಗೀಟ ಹಾಕ್ಲಿಲ್ಲ, ಅವ್ರ ತಂದೆ ಫೋಟೋ ಮಾತ್ರ ಹಾಕ್ದೆ. ಸಿ ಸರ್, ಎರಡನೇ ಮದುವೆ ಆಗೋದು ಮೂರನೇ ಮದುವೆ ಆಗೋದು ಅವ್ರವ್ರ ತೀಟೆಗೆ ಬಿಟ್ಟಿದ್ದು. ಬಟ್ ಏನಂತಂದ್ರೆ ಅವರನ್ನ ಕಟ್ಕೊಂಡಾಗ ಜವಾಬ್ದಾರಿಯಿಂದ ಅವರನ್ನ ನೋಡ್ಕೊಳ್ಬೇಕಾದಂಥ ಕೆಲಸ ನಮ್ಮ we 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 need to be umbrella also. So ಈ ಅಂಬ್ರಲ್ಲ ಕೆಲಸ ಮಾಡಿದ್ರೆ ತೀಟೆ ತೀರ್ಸ್ಕೊಂಡು ಬೆಂಗಳೂರಿಗೆ ಓಡ್ ಬಂದು ಈಗ ಆ ಆ ಅಮ್ಮನಿಗೆ ಟೆಂಪ್ರರಿ ಕೆಲಸ ಸರ್ ಅಲ್ಲಿ ಮಾಡ್ತಾ ಶಂಕರಘಟ್ಟದಲ್ಲಿ ಮಾಡಿಕೊಂಡು ಆ ಹೆಣ್ಮಕ್ಳು ಬೆಳೆದಿದ್ದಾರೆ. ಬಟ್ ಆ ನೋವಿನ ಕತೆ ಹೇಳ್ಬೇಕನ್ನಿಸ್ ಅವ್ರೇನು ಅವ್ರೇನು ಇವತ್ತು ಇವನಿಗೆ ನೋಡ್ಕ ಅಂತ ಅವ್ರ ಅಪ್ಪನಿಗೆ ನೋಡ್ಕ ಅಂತ ಕೇಳ್ತಾ ಇಲ್ಲ ಅವ್ರು ಯಾರೂ. They just want to tell the story. ಈ ಪ್ರಪಂಚಕ್ಕೆ ನಿಜ ಗೊತ್ತಾಗ್ಲಿ ವ್ಯಕ್ತಿ ಅಂತ ಅಷ್ಟು ಬಿಟ್ರೆ ಏನ್ ಎಕ್ಸ್ಪೆಕ್ಟೇಷನ್ ಇಲ್ಲ ಸರ್ ಅವ್ರು.
ಎಸ್, ಇನ್ನ ಕೊನೆಯದಾಗಿ ಓವರ್ ಆಲ್ ಆಗಿ ಈಗ ಹದಿಮೂರನೇ ಪಾಯಿಂಟಿಗೆ ಬಂದು ನಿಂತಿದೆ ಧರ್ಮಸ್ಥಳದಲ್ಲಿ. ಈಗ ಒಂದಷ್ಟು ಆ, ಉತ್ಖನಗಳ ಒಂದು ಒಂದು ಹೆಕ್ಕಿ ತೆಗೆಯುವಂತಹ ವಿಚಾರವಾಗಿ ಓವರ್ ಆಲ್ ಆಗಿ ಏನಾಗುತ್ತೆ ಸರ್ ನಿಮ್ ನಿಮ್ಗೆ ಅನ್ಸಿರೋ ಪ್ರಕಾರ? ಈಗಾಗಲೇ ಏನು ಜಿ ಪಿ ಆರ್ ಅನ್ನ ಬಳಕೆ ಮಾಡ್ಕೊಂಡಿರುವಂತದ್ದು ತಂತ್ರಜ್ಞಾನ ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಅನ್ನುವಂಥದ್ದು, ಒಂದು ಕಡೆ ಅನಾಮಿಕ ವ್ಯಕ್ತಿ, ಇನ್ನೊಂದು ಕಡೆ G P R, S I ಟಿಗೆ ಮುಂದಿನ ಸವಾಲುಗಳು ಏನೇನು ಬರ್ಬೋದು ಅನ್ನುವಂಥದ್ದು.
ಚಾಲೆಂಜಸ್ ಪ್ರತಿದಿನ ಇದೆ, ಪ್ರತಿ ಸೆಕೆಂಡ್ ಇದೆ. ಎಸ್ ಐ ಟಿಗೆ ಒಂದು ದೊಡ್ಡ ಪ್ರೆಷರ್ ಅಂತೂ ಇದ್ದೇ ಇದೆ ಸರ್. ಈಗಲೂ ಕೂಡ ನಾವೆಲ್ಲ ಪ್ರೆಷರ್ ಹಾಕೋದು ಬಿಟ್ಬಿಡ್ಲಿ, ಆರಾಮ ಮುಚ್ಚಾಕ್ತಾರೆ ಈ ಕೇಸನ್ನ. ಮಾಧ್ಯಮ ನಾವೆಲ್ಲ ಮಾತಾಡೋದು ಬಿಟ್ಬಿಡ್ಲಿ, ಆರಾಮಾಗಿ ಈ ಕೇಸನ್ನ ಮುಚ್ಚಾಕುವಂಥ ಶಕ್ತಿ ಇವತ್ತು ಕೂಡ ಅವ್ರಿಗಿದೆ, ಮುಂದೆನೂ ಇರುತ್ತೆ. ಹಾಗಾಗಿ I think S I T ಅವರು ಒಂದು ದೊಡ್ಡ ಮಟ್ಟದ ಯಶಸ್ಸನ್ನ ಕಂಡಿದ್ದಾರೆ. ಈ ಕಳೆದ ಹನ್ನೆರಡು ಪಿಟ್ಟಲ್ಲಿ ಒಂದು ಯಶಸ್ಸನ್ನ ಕಂಡಿದ್ದಾರೆ. ಇಲ್ಲ ಅಂದ್ರೆ ಟೆಕ್ನಾಲಜಿ ಯಾಕೆ ಬಳಸ್ತಾ ಇದ್ರು? ಟೆಕ್ನಾಲಜಿ ಬಳಸ್ತಾ ಇದ್ದಾರೆ ಅಂತಂದ್ರೆ ಒಂದು ಮಟ್ಟದ ಪ್ರೈಮಾ ಫೇಶಿಯಾ ಒಂದು ಒಂದು ಎವಿಡೆನ್ಸ್ ಅಂತೂ ಸಿಕ್ಕಿದೆ ಅವ್ರಿಗೆ. ಕೆಲವು ಮಾಧ್ಯಮಗಳು ಒಂಬತ್ತು ಅಂತ ತೋರಿಸು, ಕೆಲವು ಮಾಧ್ಯಮಗಳು ಐದು ಅಂತ ತೋರಿಸು, ಕೆಲವು ಮಾಧ್ಯಮಗಳು ಒಂದೇ ಅಂತ ತೋರಿಸೋದು. ನೋ ಪ್ರಾಬ್ಲಮ್ ಸರ್, ಒಂದೇ ಮೂಳೆ ಸಿಕ್ಲಿ, ಒಂದೇ ಮೂಳೆ ಸಿಕ್ಕರು ಎವಿಡೆನ್ಸ್ ಅದು. ಕಾಡಲ್ಲಿ ಆ ಮೂಳೆ ಹೆಂಗ್ ಬಂತು? ಓಕೆ, ಆಮೇಲೆ ನಾವೆಲ್ಲ ನೋಡಿದ್ವಿ ಕೊಳೆತ ಶವಕ್ಕೆ ಏನು ಉಪ್ಪನ್ನ ತಗೊಂಡು ಹೋಗಿ ಎತ್ಕೊಂಡ್ ಬಂದಿದ್ದೆಲ್ಲ ನಾವು ನೋಡಿದ್ವಿ. ಒಂದಷ್ಟು ಉತ್ಖನನ ಸಿಕ್ಕಿರೋದಂತೂ guarantee sir. That itself is a more than enough. ಇವರು I P S officer Basavaraj Malagatti ಅವರು ಒಂದು ಸ್ಟೇಟ್ಮೆಂಟ್ ಮಾಡ್ತಾ ಇದ್ರು. ಅವ್ರು ಅದನ್ನೇ ಹೇಳ್ತಾ ಇದ್ರು, ನಮ್ಗೆ ನೂರಾರು ಸಿಗೋದ್ ಬೇಡ, ನಾಲ್ಕು ಸಿಕ್ಕರು ಸಾಕು, ನಾಲ್ಕಕ್ಕಿಂತ ಹೆಚ್ಚು ಸಿಕ್ಕಿದೆ ಸಿಕ್ಕಿರ್ಲಿ ಸಿಕ್ಕಿದೆ. I think S I T is doing a wonderful job sir. ನಾವೆಲ್ಲ ಅವ್ರಿಗೆ ಸಪೋರ್ಟ್ ಮಾಡಬೇಕು, but at the same time ಅವ್ರನ್ನ ಮಾನಿಟ್ರ್ ಸಹ ಮಾಡಬೇಕು. ಯಾರನ್ನು ನಂಬುವಂಥ ಪರಿಸ್ಥಿತಿಲಿ ನಾವು ಯಾರು ಇರು ಇರಬಾರ್ದು ಸದ್ಯಕ್ಕೆ. ಆಮೇಲೆ ಇಪ್ಪತ್ನಾಲ್ಕನೇ ತಾರೀಕು ಅದೇ ಹಿಂದೂ ನಾವೆಲ್ಲ ಒಂದು ಅಂತಾರೆ, ಅಲ್ಲೇನೋ ಬಾಂಬ್ ಗಿಂಬ್ ಹಾಕೋದು, ಅಲ್ಲೇನೋ ಒಂದು ಹತ್ಯೆ, ಒಂದು ಯಾವ್ದಾದ್ರು ಹತ್ಯಾಕಾಂಡ, ಮತ್ತೆ ಯಾವ್ದಾದ್ರು ಈಗ ಮೊನ್ನೆ ಆರ್ ಸಿ ಬಿ ಆಯ್ತಲ್ಲ ಸರ್, ಆ ಥರ ಮತ್ತೆ ಆದರೆ ನಾವು ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೇಳೋದೇನು ಅಂತಂದ್ರೆ ಇಪ್ಪತ್ನಾಲ್ಕು ಈ ಒಂದು ತನಿಖೆ ಮುಗಿಯೋವರೆಗೂ ಯಾರನ್ನೂ ಕೂಡ ಅಲ್ಲಿ ಸೇರಿಸುವಂಥ ಕೆಲಸವನ್ನ ಸಾಧ್ಯವಾದ್ರೆ ದೇವಸ್ಥಾನಕ್ಕೆ ಲಿಮಿಟೆಡ್ ಭಕ್ತರು ಬರಬೇಕು, ಬಸ್ಸುಗಳನ್ನು ಕಡಿಮೆ ಮಾಡಿ, ತನಿಖೆಗೆ ತೊಂದರೆ ಆಗಬಾರ್ದು. ಇಪ್ಪತ್ನಾಲ್ಕನೇ ತಾರೀಕು ಇವ್ರು ಗುಂಪು ಸೇರಿ ಅಲ್ಲಿ ಆರ್ ಸಿ ಬಿ ಥರ ಒಂದು ಏನೋ ಒಂದು ಹತ್ತು ಹದಿನೈದು ಜನ ಸತ್ತೋದ್ರೆ ಎಸ್ ಪಿ ಅರುಣ್ ಮನ್ಕೋತಾನೆ. ಅರುಣ್, ಯಾವುದೇ ಕಾರಣಕ್ಕೂ ಪರ್ಮಿಷನ್ನ ಕೊಡಬೇಡಿ. ನಿಮ್ಮ ಬಗ್ಗೆ ನೀವೆಲ್ಲ ಪಾಪ, ನೀವೆಲ್ಲ ಯಾರು ನಾವು ಯಾರು ಕೆಟ್ಟೋರು ಅಂತ ಹೇಳಿಲ್ಲ, ಬಟ್ ಸಮಯ ಪ ಸಮಯದ ಪರಿಸ್ಥಿತಿನಲ್ಲಿ ಕೆಲವೊಂದು ಟೈಮು ಪ್ರಭಾವ ಆಗಿರೋದುಂಟು, ಅಥವಾ ಅದು ನಿಮ್ಮ ಕಾನ್ಷಿಯಸ್ ಅಲ್ಲ ಆಯ್ತು, ಅನ್ಕಾನ್ಷಿಯಸ್ ಅಲ್ಲ ಆಯ್ತು. ದಯಮಾಡಿ ಆರ್ ಸಿ ಬಿಯಲ್ಲಿ ನಡೆದ ಘಟನೆಯನ್ನ ಧರ್ಮಸ್ಥಳದಲ್ಲಿ ಮರುಕಳಿಸಲು ಇಪ್ಪತ್ನಾಲ್ಕನೇ ತಾರೀಕು ಕೆಲವರು ಪ್ರಯತ್ನ ಬೀಳ್ತಾ ಇದ್ದಾರೆ. ಉದ್ದೇಶ ನನಗೆ ಏನು ಅಂತ ಗೊತ್ತಿಲ್ಲ, but they are asking come together ಅಂತ. ಅಲ್ಲಿ ಯಾವನ ಕಾಲ್ ತುಳಿದಕ್ಕೆ ಸತ್ತೋದ, ಇಲ್ಲ ಏನೋ ಒಂದು ಮಾಡ್ಕೊಂಡೆ ಸತ್ತೋದ, ಇಲ್ಲ ಯಾವನ ಬಂದಲ್ಲ ಬಾಂಬಿಟ್ಟ, ಮನೆಗೆ ಹೋಗೋದು ಎಸ್ ಪಿ ಅರುಣ್ ಅಥವಾ ಅಲ್ಲಿನ ಟೀಮು. ಸೊ ಪೊಲೀಸರು ಈ ಒಂದು ತನಿಖೆ ಮುಗಿಯೋವರೆಗೂ ಯಾವ ಧರ್ಮಸ್ಥಳಕ್ಕೂ ಬಾ ಅಂತ ಯಾರು ಪೋಸ್ಟ್ ಹಾಕಿದ್ರು ಕೂಡ ಯಾರಿಗೂ ಹೋಗ್ಬೇಡಿ ಅಂತ ಹೇಳಿ ಬಸ್ಸುಗಳನ್ನ ಕಡಿಮೆ ಮಾಡಲಿ, ಸರ್ಕಾರಿ ಬಸ್ಗಳನ್ನು ಕಡಿಮೆ ಮಾಡಲಿ, ಬ್ಯಾರಿಕೇಡ್ಸ್ ಹಾಕ್ಲಿ ಸರ್. ಧರ್ಮಸ್ಥಳದ ಎಂಟ್ರಿಗೆ ಬ್ಯಾರಿಕೇಡ್ಸ್ ಹಾಕ್ಲಿ, ಪ್ರತಿಯೊಬ್ಬ ಎಂಟ್ರಿನೂ ಕೂಡ ಅಲ್ಲಿ ಸರ್ ಅಲ್ಲಿ ಪೊಲೀಸರು ರೆಕಾರ್ಡ್ ಮಾಡಬೇಕು ಸರ್. ಮೋಸ್ಟ್ ಇಂಪಾರ್ಟೆಂಟ್ಲಿ ಇದು ಆಗ್ತಾ ಇಲ್ಲ.
ನೋಡಿ, ಇವಾಗ ಬೇರೆ ಕಡೆ ಯಾವ್ದಾದ್ರು ಒಂದು ಹತ್ಯಾಕಾಂಡ ನಡೆದಿದ್ರೆ ಪ್ರತಿ ಒಂದು ಇನ್ ಇನ್ವರ್ಡ್ ವೆಹಿಕಲ್ಸ್ ಅದೆಲ್ಲ ಮಾನಿಟರ್ ಆಗ್ತಾ ಇತ್ತು. ನಾವು ಕೇಳೋದೇನು ಅಂತಂದ್ರೆ ಒಂದು ಆ, ಒಂದು ಪಾಯಿಂಟ್ ಹಾಕಬೇಕು, ಧರ್ಮಸ್ಥಳಕ್ಕೆ ಎಂಟ್ರಿ ಪಾಯಿಂಟು, ಪ್ರತಿಯೊಬ್ಬ ವ್ಯಕ್ತಿಯ ಎಂಟ್ರಿ ಆಗಬೇಕು, ವೆಹಿಕಲ್ ಎಂಟ್ರಿ ಆಗಬೇಕು. That should be recorded. ಸ ನಮ್ಮ ಹತ್ರ ಲ್ಯಾಪ್ಟಾಪ್ ಇದೆ ಅಥವಾ ಹೊಯ್ಸಳ ಹತ್ರ ಟ್ಯಾಬ್ ಇದೆ ಸರ್, ರೆಕಾರ್ಡ್ ಮಾಡಲಿ ಸರ್. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಧರ್ಮಸ್ಥಳಕ್ಕೆ ಹೋಗ್ತಾರ ವ್ಯಕ್ತಿ ವೆಹಿಕಲ್ಗಳ ಸ್ಕ್ಯಾನಿಂಗ್ ಆಗಬೇಕು, ರಿಪೋರ್ಟ್ ಇರಬೇಕು. ಯಾವ ಉದ್ದೇಶಕ್ಕೆ ಹೋಗ್ತಾ ಇದ್ದಾರೆ ಇವರು ನಮಗೆ ಗೊತ್ತಿಲ್ಲ. ಸೊ ರಿಪೋರ್ಟರ್ಸ್ ಇದ್ದಾರೆ, ಮಾಧ್ಯಮದವರು ಇದ್ದಾರೆ, ಪೊಲೀಸರು ಇದ್ದಾರೆ, ಅದನ್ನ ಹೊರತುಪಡಿಸಿ ಬೇರೆ ಬೇರೆಯವರು ಬೇರೆ ಏನೇನು ಉದ್ದೇಶಕ್ಕೆ ಹೋಗ್ತಾರೋ ಗೊತ್ತಿಲ್ಲ. ನಾಳೆ ಈ ಸಲ ಒಂದು ಯಾವುದೋ ಬಾಂಬ್ ಇಟ್ಬಿಟ್ಟು ಬಂದ್ರು. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಮೊನ್ನೆ ಆ, ಮ- ರಾಜ್ಯಸಭಾದಲ್ಲಿ ಬಾಂಬ್ ಚರ್ಚೆ ಆಗಿದೆ. ಆ, ಬಾಂಬ್ಗೆ ಬಾಂಬ್ ಏನೋ ಇಟ್ಟರೆ ಸ್ಕೂಲ್ಗೆ ಗೈಡ್ಲೈನ್ಸ್ ಏನು ಅಂತ ಸಂಬಂಧಪಟ್ಟವರೇ ಕೇಳಿದ್ದಾರೆ. ಹಂಗಾಗಿ ಬಾಂಬ್ ಗೀಂಬ್ ಬಿಡುವಂಥ ಸಾಧ್ಯತೆಗಳಿದೆ. ಹಂಗಾಗಿ ಅಲ್ಲ, ನಾವೆಲ್ಲದಕ್ಕೂ ಪ್ರಿಪೇರ್ ಆಗಿರ್ಬೇಕು. We don't want S I T get diverted. ಯಾವುದೇ ಕಾರಣಕ್ಕೂ ಸರ್ ಎಸ್ ಐ ಟಿನ ನಾನು ಡೈವರ್ಟ್ ಆಗಕ್ಕೆ ನಾನಂತೂ ಬಿಡಲ್ಲ. I am we are we are personally monitoring it. ಎಲ್ಲರೂ ಕೇಳ್ತಾರೆ, ಏನು ಯಾರನ್ನ ಕಾಸು ಕೊಟ್ಟಾರೆ ಕಮ್ಯುನಿಸ್ಟ್, ಕಾಸು ಕೊಡ್ಲಿ ಕೊಡ್ದಿರೋ ಹೋಗ್ಲಿ, ಈ ಹತ್ಯಾಕಾಂಡಕ್ಕೆ ನ್ಯಾಯ ಸಿಗ್ಬೇಕು ಸರ್, ಅಲ್ಲಿವರೆಗೂ ನಾವು ಬಿಡಲ್ಲ. ಆ, ನೀವು ಆ, ದಯಮಾಡಿ ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡಿದೇನು ಅಂತಂದ್ರೆ ಇಪ್ಪತ್ನಾಲ್ಕನೇ ತಾರೀಕು ಯಾರು ಕರೀತಾ ಇದ್ದಾರೆ, ದಯಮಾಡಿ ಅದನ್ನು ನ್ಯೂಟ್ರಲೈಸ್ ಮಾಡಿ. Do not allow any event in Dharmasthala. ಆ, ಆಮೇಲೆ ಹೆಚ್ಚಿನ ಜನ ಸೇರ್ಸಕ್ಕೆ ಹೋಗ್ಬೇಡಿ, ಧರ್ಮಸ್ಥಳಕ್ಕೆ ಹೆಚ್ಚಿನ ಬಸ್ಸನ್ನು ಹಾಕಕ್ಕೆ ಹೋಗ್ಬೇಡಿ, ಕಡಿಮೆ ಬಸ್ಸುಗಳನ್ನ ಹಾಕಿ. ಎಂಟ್ರಿನೂ ಅಷ್ಟೇ, ಎಲ್ಲ ಎಂಟ್ರಿನೂ with with every entry into the Dharmasthala should be recorded by police. ನಾಳೆ ದಿವಸ ಏನೋ ಹೆಚ್ಚು ಕಮ್ಮಿ ಆದ್ರೆ ನಿಮ್ಮ ಯೂನಿಫಾರ್ಮ್ ಅಂತೂ ಬಿಸ್ತೀರಿ, ಅದೇ ಜೈಲ್ಗೆ ನೀವು ಹೋಗ್ತೀರಾ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ.
ಇದಿಷ್ಟು lawyer jagadish ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.